ನೋಡಿ ನಮ್ಮ ಧೃತಿ ಹೆಂಗಾಗ್ಯಾಳು. ಹಾಯ್ ಮಾಡ್ದುದು ಎಲ್ರಿಗೂ ಹಾಯ್ ಹೇಳು. ಹೆಂಗೆ ಕಾಣ್ತಾ ಇದ್ದಾಳೆ ನಮ್ಮ ಧೃತಿ ಹೇಳ್ರಿ. ಅಯ್ಯೋ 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 ಮಾಡ್ತೈತೆ. ಹಾಂ, ಟರ್ನ್ ಆಗಮ್ಮ. ಗುಡ್ ಬಾಯ್. ಬಾ ಟಿಫಿನ್ ಮಾಡುವಂತಿ ಬಾ ಬಂಗಾರಿ. ಬನ್ನಿ, ಏನಾದರೂ ಇವಾಗ ಏನು ಮಾಡ್ತೀವಿ ಟಿಫಿನ್? ನಮ್ಮ ಏನು ಬೇಕು ನಿಂಗೆ? ಮಿರ್ಚಿ ಮಾಡೋಣ. ನಾನಿವತ್ತು ಡಿಫ್ರೆಂಟ್ ಸ್ಟೈಲಲ್ಲಿ ತುಂಬ ರುಚಿಯಾಗಿರೋಂಥ ಮಿರ್ಚಿ ಮಾಡ್ತಾಯಿದ್ದೀನಿ. ಸೊ ಯಾವ ರೀತಿ ಇರುತ್ತೆ ನೋಡೋಣ ಬನ್ನಿ. ನನ್ನ ಜೊತೆ ಹೆಂಗೆ ನೋಡೋಣ ಅಂತ ನೋಡಿ. Hi friends, welcome back to shilpadhruti vlogs. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಸೊ ನೀವು ಚೆನ್ನಾಗಿರಿ ಅಂತ ಇವತ್ತು ಬೆಳಗಿಂದ ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಸೊ ಬನ್ನಿ ಇವತ್ತಿನ ಲಾಗ್ ಹೇಗಿರುತ್ತೆ ಅಂತ ನೋಡೋಣ. ಹಾಗೆ ನಿಮಗೆ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ಗೆ ಹೊಸ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತು ಏನಾದರೂ ಮಾರ್ನಿಂಗ್ ಬ್ರೇಕ್ಫಾಸ್ಟ್ನ ಡಿಫ್ರೆಂಟಾಗಿ ಮಾಡೋಣ. ಹಾಗೆಯೇ ಮಿರ್ಚಿನ ಮಾಡ್ತಾಯಿದ್ದೆ. ಅದರಲ್ಲಿ ಸ್ವಲ್ಪ ಉಪ್ಪು ಮತ್ತು ಜೀರಿಗೆನ ಕುಟ್ಟಿ ಹಾಕಿ ಮಾಡೋದ್ರಿಂದ ತುಂಬಾ ಟೇಸ್ಟ್ ಬರುತ್ತೆ. ಹಾಗಾಗಿ ನಾನು ಫಸ್ಟಿಗೆ ಒಂದು ಸ್ವಲ್ಪ ಉಪ್ಪು ಮತ್ತು ಜೀರಿಗೆನ ಕುಟ್ಟಿಟ್ಕೊಂಡಿದ್ದೆ. ಜೊತೆಗೆ ಹಿಟ್ಟನ್ನು ಕೂಡ ಆಲ್ರೆಡಿ ನಾನು ಕಲಸಿಟ್ಕೊಂಡ್ಬಿಟ್ಟಿದ್ದೆ. ಅಂದರೆ ಹಿಟ್ಟನ್ನು ಒಂದು ಅರ್ಧ ತಾಸಾದರೂ ನೆನೆಸಿಟ್ಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿಯಾಗಿ ಬೋಂಡ ಹಾಕಿರಬಹುದು ಅಥವಾ ಮಿರ್ಚಿ ಹಾಕಲಿ, ಏನೋ ಹಾಕಿದ್ರೂ ಒಂದು ಹಾಫ್ ಆ್ಯನ್ ಅವರ್ ಆದರೂ ಅದನ್ನ ನೆನೆಸಿಟ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿಬಿಟ್ಟು ನಾನು ನೆನೆಸಿಟ್ಕೊಂಡಿದ್ದೆ. ಹಾಗೆಯೇ ಈ ರೀತಿ ದಪ್ಪ ಮೆಣಸಿನ್ಕಾಯಿ ಸಿಗುತ್ತೆ ನೋಡಿ, ಅಂದರೆ ಇದು ತುಂಬ ಖಾರ ಇರೋದಿಲ್ಲ. ಹಾಗಾಗಿ ಈ ಥರ ಮೆಣಸಿನ್ಕಾಯಿನ ತೊಗೊಂಬಂದಿದ್ರು ಹಸ್ಬೆಂಡು. ಅವ್ರಿಗೆ ಈ ರೀತಿ ಮಿರ್ಚಿನ ಮಾಡಿಕೊಡು ಅಂತ ಕೇಳ್ತಾಯಿದ್ರು. ಅವ್ರಿಗಾಗಿ ಇಲ್ಲಿ ಉಪ್ಪು ಮತ್ತು ಜೀರಿಗೆ ಕುಟ್ಟಿಟ್ಟಿದ್ದೆ. ಹಾಗೆಯೇ ಮೆಣಸಿನ್ಕಾಯಿನ ಫಸ್ಟು ಈ ರೀತಿ ಮಿಡ್ಲು ಕಟ್ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ಸೀಳ್ಕೊಂಡ್ರೆ ಅದರಲ್ಲಿ ಈ ರೀತಿ ಉಪ್ಪು ಮತ್ತು ಜೀರಿಗೆನ ಕುಡ್ಸೋಕೆ ತುಂಬ ಚೆನ್ನಾಗಿ ಆಗುತ್ತೆ. ಇವಾಗ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದರಲ್ಲಿ ಉಪ್ಪು ಮತ್ತು ಜೀರಿಗೆನ ತುಂಬಿಟ್ಟು ನಮ್ಗೆ ಎಷ್ಟು ಬೇಕು ಬೇಗ ಬೇಗ ಆಗಲಿ ಅಂತ ಎಲ್ಲ ತುಂಬಿ ಇಟ್ಕೊಂಡು ಇವಾಗ ಹಿಟ್ಟು ನೋಡ್ಬೋದು ಎಷ್ಟು ಚೆನ್ನಾಗಿ ಚೆನ್ನಾಗಿ ಇದು ನೆನ್ಕೊಂಡಿತ್ತು. ಇವಾಗ ನೆಂದಿರೋಂಥ ಹಿಟ್ಟಿಗೆ ಜಸ್ಟ್ ಈ ರೀತಿಯಾಗಿ ಹಿಟ್ಟಿಗೆ ಕೋಟ್ ಮಾಡಿಬಿಟ್ಟು ಮಿರ್ಚಿನ ಎಣ್ಣೆನ ಬಿಸಿಯಾಗಿ ಕಾಯಿಸ್ಕೊಂಡಿದ್ದೆ. ಬಿಸಿ ಬಿಸಿಯಾಗಿ ತುಂಬಾ ಹೀಟಾಗಲಿ ಎಣ್ಣೆ ಚೆನ್ನಾಗಿ ಬಿಸಿಯಾಗಬೇಕು. ನಂತರ ಇವಾಗ ಒಂದೊಂದಾಗಿ ಇದೇ ರೀತಿಯಾಗಿ ನೋಡ್ತಾ ಇರ್ಬೋದು. ಜಸ್ಟ್ ಈ ರೀತಿಯಾಗಿ ಒನ್ ಟೈಮ್ ಈ ರೀತಿ ಸ್ಲೈಡ್ ಎತ್ಬಿಟ್ಟು ಮಿರ್ಚಿನ ಬಿಡ್ತಾ ಇದ್ದೆ. ತುಂಬಾ ಚೆನ್ನಾಗಿ ಬರುತ್ತೆ ಈ ರೀತಿಯಾಗಿ ಮಿರ್ಚಿ ಬಿಡೋದ್ರಿಂದ. ಹಾಗೆಯೇ ಒಂಥರ ಡಿಫ್ರೆಂಟಾಗಿ ಟೇಸ್ಟ್ ಕೂಡ ಕೊಡುತ್ತೆ ಈ ರೀತಿ ಮಿರ್ಚಿ ಮಾಡಿದರೆ. ಸೊ ಈಗ ನಾನು ಎಷ್ಟು ಬೇಕಾಗತ್ತೆ ನೋಡಿ, ಆಗ ಒಂದು ನಾಲ್ಕೈದಷ್ಟು ತುಂಬಿಟ್ಕೊಂಡಿದ್ದೆ ಅಲ್ವಾ. ಹಾಗಾಗಿ ಎಲ್ಲವನ್ನು ಈಸಿಯಾಗಿ ಒನ್ ಟೈಮ್ ಬಿಟ್ಬಿಡೋಕೆ ರೆಡಿ ಆಗುತ್ತೆ.
ಸೊ ಈಸಿಯಾಗಿಯೂ ಬಂದುಬಿಡತ್ತೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಮಾಡಿದೆ ನೋಡಿ. ಸೊ ನಿಮಗೂ ಖಂಡಿತ ಈ ರೀತಿಯಾಗಿ ಮಾಡ್ಕೊಂಡು ತಿನ್ನೋದಕ್ಕೆ ಇಷ್ಟ ಆಗುತ್ತೆ. ಅದರಲ್ಲೂ ಮಳೆ ಬರೋ ಟೈಮ್ನಲ್ಲಾಗಿರ್ಬೋದು, ಸಾಯಂಕಾಲ ಈವ್ನಿಂಗ್ ಟೈಮ್ ಆಗಿರ್ಬೋದು, ತುಂಬ ಚೆನ್ನಾಗಾಗತ್ತೆ. ಇಲ್ಲಾಂದರೆ ಮಾರ್ನಿಂಗ್ ಕೂಡ ನಾವು ಮಾಡ್ಕೊಳ್ಬೋದು. ನಮ್ಮ ಕಡೆ ಹೇಗಂದರೆ ಈ ರೀತಿ ಮಿರ್ಚಿ ಮಾಡ್ಕೊಂಡಾಗೆಲ್ಲ ಅದ್ರ ಜೊತೆ ಮಂಡಕ್ಕಿ ಆಗಿರ್ಬೋದು, ಅವಲಕ್ಕಿ ಆಗಿರ್ಬೋದು, ತುಂಬ ಕಾಮನು. ಈ ರೀತಿಯಾಗಿ ಮಾಡ್ಕೊಂಡು ತಿಂತಾ ಇರ್ತೀವಿ ನಮ್ಮ ಸೈಡು. ಸೊ ಒಂದೊಂದು ಸೈಡ್ ಏನಾಗುತ್ತೆ, ಈವ್ನಿಂಗ್ ಟೈಮ್ ತುಂಬ ಚೆನ್ನಾಗಾಗತ್ತೆ ಅಂತ ಅವಾಗ ಕೂಡ ತಿಂತಾರೆ. ಸೊ ನಾನಿವತ್ತು ಮಾರ್ನಿಂಗ್ನೇ ಈ ರೀತಿಯಾಗಿ ಮಾಡ್ಕೊಂಡಿದ್ದೆ, ನೋಡ್ತಾ ಇರ್ಬೋದು. ತುಂಬಾ ಈಸಿಯಾಗಿ ಬರುತ್ತೆ, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇದು ಹಿಟ್ಟು ಕೂಡ ಏನು ಹೊರಗಡೆ ಏನು ತೊಗೊಂಬಂದಿರ್ತೀವಲ್ವ, ಬಜ್ಜಿ ಹಿಟ್ಟು ಅಂತ ಕೇಳಿದರೆ ಸಿಗತ್ತಲ್ವ, ಅದನ್ನೇ ನಾನು ಯೂಸ್ ಮಾಡಿರೋದು. ಇವಾಗ ನಾನು ಮನೆಯಲ್ಲಿ ಕೂಡ ಈ ರೀತಿ ವಡೆ ಮಾಡಿಕಂತೆ ಹಿಟ್ಟು ಮಾಡಿದ್ದೆ. ಅದು ಮಿರ್ಚಿ ಮಾಡಿದಷ್ಟು ಚೆನ್ನಾಗಲ್ಲ, ಬಟ್ ಅದು ಜಾಸ್ತಿ ಈರುಳ್ಳಿ ಹಾಕಿ ಮಾಡಿದರೆ ಚೆನ್ನಾಗತ್ತೆ. ಸೊ ಈಗ ರೆಡಿ ಆಯ್ತು ನೋಡಿ.
ಬಜ್ಜಿ ಬೇಕು ಮಾ ನಿಂಗೆ? ಮಿರ್ಚಿ ಬೇಕು ಬೇಡ? ಮಿರ್ಚಿ ಬೇಕು? ಮಿರ್ಚಿ ಏನು ಬೇಕು ನಿಂಗೆ? ನಮ್ಮ ಧೃತಿ ಬ್ಯಾಗ್ ಹಾಕ್ಕೊಂಡು ಶಾಲೆಗೆ ಹೋಗ್ಬೇಕು ನೋಡಿ, ಬ್ಯಾಗ್ ನೋಡೋಕೆ ಬರೀ ಒಟ್ಟು ಸ್ಕೂಲಿಗೆ ಹೋಗೋದು, ಸ್ಕೂಲಿಗೆ ಹೋಗೋದು. ಸ್ಕೂಲಿಗೆ ಹೋಗೋ ಟೈಮ್ನಾಗ ಎಲ್ಲಿ ಓಡಿ ಹೋಗ್ಕಾಳೇನ ವಲ್ಲ ಅಂತ ಹೇಳಿ. ಇವಾಗ ಒಟ್ಟು ಸ್ಕೂಲಿಗೆ ಹೋಗ್ಬೇಕು ಇವಳು, ಹೌದಿಲ್ಲ? ಯಾವ ಸ್ಕೂಲಿಗೆ ಹೋಗಿ ನೀನು? ಯಾವುದು ದೊಡ್ಡ ಸ್ಕೂಲಿಗೆ ಹೋಗ್ತೀಯಾ? ಓ ಹೌದನಾ? ಕರ್ಕೊಂಗಿಲ್ಮ ನೀನಲ್ಲಿ? ಟಿಫಿನ್ ಮಾಡುಂಬಾ ಅಂತೇಳು. ಬಾಯ್.
ಇವಾಗ ಟಿಫಿನ್ ಎಲ್ಲ ಮುಗಿದಿದ್ದಾಯಿತು. ಇನ್ನು ಅಡುಗೆಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಫಸ್ಟು ಸಾಂಬಾರಿಗೆ ಅಂತ ಹೇಳಿಬಿಟ್ಟು ಬೇಳೆ ಹಾಗೆ ಸೊಪ್ಪು ತರಕಾರಿನ ಹಾಕ್ಬಿಟ್ಟು ಸಾಂಬಾರು ರೆಡಿ ಮಾಡ್ಕೊಂಡಿದ್ದೆ. ಹಾಗಾಗಿ ಎಲ್ಲವನ್ನು ಇವಾಗ ಮಗಿಸ್ತಾ ಇದ್ದೀನಿ. ಹಾಗೇನಿವತ್ತು ಒಂದು ಸ್ಪೆಷಲಾಗಿ ಏನಾದರೂ ಮಾಡೋಣ ಅಂತ ಸ್ವೀಟ್ ಏನಾದರೂ, ಹಾಗಾಗಿ ಇವಾಗ ಫಸ್ಟು ಸಾಂಬಾರು ಹಾಗೆ ಪಲ್ಯನ ಎಲ್ಲ ಮಾಡಿ ಸೈಡ್ ಇಟ್ಕೊಂಬಿಟ್ರೆ ನೆಕ್ಸ್ಟು ಸ್ವೀಟ್ ಮಾಡಲಿಕ್ಕೆ, ರೈಸ್ ಮಾಡಲಿಕ್ಕೆ ಎಲ್ಲ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ ಸಾಂಬಾರ್ದು ರೆಡಿ ಮಾಡ್ತಾಯಿದ್ದೆ. ಇಲ್ಲಿ ಸಾಂಬಾರು ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಒಂದು ಗೋರಿಕಾಯಿ ಪಲ್ಯ ಅಥವಾ ಚೌಳಿಕಾಯಿ ಪಲ್ಯ ಅಂತ ಹೇಳ್ತಾರಲ್ಲ, ಅದನ್ನು ಮಾಡ್ತಾಯಿದ್ದೆ. ಆಗಲೇ ಬಜ್ಜಿ ಮಾಡಿದ್ನಲ್ಲ ಮಿರ್ಚಿನ, ಅದೇ ಬಾಣಲೆನ ಎಣ್ಣೆನ ತೆಗೆದ್ಬಿಟ್ಟು ಅದರಲ್ಲೇ ಎಣ್ಣೆ ಇರುತ್ತಲ್ವ, ಹಾಗಾಗಿ ಇದನ್ನ ಫಸ್ಟ್ ಫ್ರೈ ಮಾಡ್ಕೊತ ಈ ರೀತಿ ಹುರಿದು ಚೌಳಿಕಾಯಿ ಪಲ್ಯ ಮಾಡೋದ್ರಿಂದ ತುಂಬ ಟೇಸ್ಟ್ ಆಗಿರುತ್ತೆ. ಇದು ಬಂದ್ಬಿಟ್ಟು ಸೊಪ್ಪಿನ ಪಲ್ಯ ಹಾಗೆ ಬೇಳೆನೂ ಕೂಡ ಸ್ವಲ್ಪ ಹಾಕಿದ್ದೆ. ಇಡ್ಲಿಯಿಂದ ರೆಡಿ ಮಾಡ್ತಾಯಿದ್ದೆ. ತುಂಬ ಟೇಸ್ಟಿ ಆಗುತ್ತೆ ನೋಡಿ.
ಇನ್ನು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಅಂದರೆ ಫಸ್ಟ್ ಟಿಫಿನ್ ಎಲ್ಲ ಮುಗಿಸ್ಕೊಂಬಿಟ್ಟು ಅಡುಗೆನೂ ಕೂಡ ಮಾಡ್ಕೊಳ್ತಾ ಆವಾಗಲೇ ಮಾರ್ನಿಂಗ್ ಟೈಮಲ್ಲಿ ಈ ರೀತಿಯಾಗಿ ಕ್ವಿಕ್ಕಾಗಿ ಮಾಡ್ಕೊಂಬಿಟ್ರೆ ಅರ್ಧ ಕೆಲಸ ಎಲ್ಲ ಮುಗಿದೋಗುತ್ತೆ.
ಚೌಳಿಕಾಯಿ ಪಲ್ಯ ಮಾಡಿದೆ. ನೀವು ಯಾವ ರೀತಿ ಮಾಡಿರ್ತೀರ ಅಂತ ಕಮೆಂಟ್ ಮಾಡಿ ಹೇಳಿ.
ಸಾಂಬಾರು ಆಯಿತು, ಇನ್ನು ಇದು ಗೋರಿಕಾಯಿ ಪಲ್ಯ ಕೂಡ ಮಾಡ್ಕೊಳ್ತಾ ಇದ್ದೆ.
ನಾನು ತುಂಬಾ ಸಿಂಪಲ್ಲಾಗಿ ಇವತ್ತು ಚೌಳಿಕಾಯಿ ಪಲ್ಯನ ಮಾಡ್ಕೊಂಡಿದ್ದೆ ನೋಡಿ.
ಇವತ್ತು ನಾನು ಖೀರ್ ಮಾಡೋಣ ಅನ್ನಿಸ್ತು. ಸೊ ಸ್ವೀಟ್ ತಿನ್ನೋಕ್ಕೆ, ಹಾಗಾಗಿ ಖೀರನ್ನ ಮಾಡ್ತಾಯಿದ್ದೆ. ಒಂದು ಸೈಡು ರೈಸ್ ಮಾಡಲಿಕ್ಕೆ ಇಟ್ಕೊಂಡು ಇನ್ನು ಒಂದು ಸೈಡು ಖೀರ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ನಾನು ಯಾವಾಗಲೂ ಖೀರ್ ಮಾಡ್ತಾಯಿದ್ರೆ ಅದಕ್ಕೆ ನಾನು ವಾರ್ಮಸೆಲ್ ಆಗಿರ್ಬೋದು ಅಥವಾ ಆಶೀರ್ವಾದ ಸಿಗುತ್ತೆ ಅಲ್ವಾ ಫಾರ್ಮಸಿಲಿ, ಅದನ್ನ ಕೂಡ ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ, ಅಂದರೆ ನಾನ್ ಸ್ಟಿಕ್ ಇರುತ್ತಲ್ವ, ಹಾಗಾಗಿ ಶಾವಿಗೆನ ಇಲ್ಲೇ ಫಸ್ಟು ಒಂದೆರಡು ಟೇಬಲ್ ಸ್ಪೂನಷ್ಟು ಪ್ಯಾನ್ಗೆ ತುಪ್ಪನ ಹಾಕ್ಕೊಂಡಿದ್ದೀನಿ. ಹಾಗೆ ಯಾವುದು ನಿಮಗೆ ಡ್ರೈ ಫ್ರೂಟ್ಸ್ ಬೇಕಾಗುತ್ತೆ ಅದನ್ನೆಲ್ಲ ಹಾಕ್ಕೋಬೋದು. ನಾನು ಗೋಡಂಬಿ, ದ್ರಾಕ್ಷಿ, ಬಾದಾಮಿನೇ ತೊಗೊಂಡಿದ್ದೀನಿ. ಹಾಗೆಯೇ ತುಪ್ಪ ಚೆನ್ನಾಗಿ ಬಿಸಿ ಆಗ್ತಾ ಇದ್ದ ಹಾಗೆಯೇ ಎಲ್ಲ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಕಲರ್ ಟರ್ನ್ ಆಗೋವರೆಗೂ ಬಾಡಿಸ್ಕೊಳ್ತಾ ಬರ್ತೀನಿ. ನೋಡ್ತಾ ಇರ್ಬೋದು, ಗೋಡಂಬಿ ಆಗಲಿ ಬಾದಾಮಿ ಆಗಲಿ ಕಲರ್ ಟರ್ನ್ ಆಗಿದೆ. ಹಾಗೆಯೇ ದ್ರಾಕ್ಷಿ ನೋಡ್ಬೋದು ಎಷ್ಟು ಚೆನ್ನಾಗಿ ಉಬ್ಕೊಂಡು ಬಂದಿದೆ. ಈ ರೀತಿ ಉಬ್ಬಿದೆ ಅಂದರೆ ಚೆನ್ನಾಗೆಲ್ಲ ಬೆಂದಿದೆ, ಹಾಗೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಹಾಗೆಯೇ ಇಲ್ಲಿ ನಾವು ಒಂದು ಕಪ್ಪು ನೋಡ್ತಾ ಇರ್ಬೋದು, ಈ ಕಪ್ಪಿನಿಂದ ತಗೊಳ್ತಾ ಇದ್ದೀನಿ. ಇಷ್ಟು ಶಾವಿಗೆನ ತೊಗೊಂಡಿದ್ದೀನಿ. ಹಾಗೆ ತುಪ್ಪದಲ್ಲಿ ಹಾಕಿಬಿಟ್ಟು ಎಲ್ಲವನ್ನು ಈಗ ಚೆನ್ನಾಗಿ ಹುರ್ಕೊಳ್ಬೇಕು. ಇದನ್ನ ಈ ರೀತಿ ಹುರ್ಕೊಳ್ಳೋದ್ರಿಂದ ತುಪ್ಪದ ಘಮ ಬರುತ್ತೆ. ಹಾಗೆಯೇ ಯಾವುದೇ ಕೂಡ ಈ ಥರ ಸ್ಟಿಕ್ಕಿ ಅನಿಸೋದಿಲ್ಲ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಈ ರೀತಿಯಾಗಿ ಎಲ್ಲವನ್ನು ಫ್ರೈ ಮಾಡಿಕೊಂಡೆ. ನಾ ಫ್ರೈ ಮಾಡ್ಕೊಂಡ್ಬಿಟ್ಟು ಇದರಲ್ಲಿನೇ ಅಂದರೆ ನಾವು ಇದಕ್ಕೆ ಶಾವಿಗೆ ಸ್ವಲ್ಪ ತಿಕ್ಕಿರುತ್ತಲ್ವ, ಹಾಗಾಗಿ ಇದಕ್ಕೆ 1 ಕಪ್ ತೊಗೊಂಡ್ರೆ 4 ಕಪ್ ಆಗುವಷ್ಟು ನೀರು ಅಥವಾ ಹಾಲನ್ನು ಹಾಕ್ಕೊಳ್ಬೇಕಾಗತ್ತೆ. ನಾ ಏನು ಮಾಡ್ತಾಯಿದ್ದೀನಿ, 2 ಕಪ್ ಆಗುವಷ್ಟು ಹಾಲು ಹಾಕ್ಕೊಳ್ತಾ ಇದ್ದೀನಿ, ಇನ್ನು 2 ಕಪ್ ಆಗುವಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ನಾವು ತುಂಬ ಹೊತ್ತು ಏನಾಗ್ಬಿಡುತ್ತೆ, ಈ ಥರ ಸ್ವೀಟ್ ಮಾಡಿ ಇಟ್ಕೊಂಡ ನಂತರ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಗಟ್ಟಿಯಾಗಿಬಿಡುತ್ತೆ. ಆ ರೀತಿ ಆಗಬಾರ್ದು ಅಂದರೆ ಈ ರೀತಿಯಾಗಿ 1 ಕಪ್ ತೊಗೊಂಡ್ರೆ ಇಲ್ಲಿ 4 ಕಪ್ನಷ್ಟು ಹಾಕ್ಕೊಳ್ಬೇಕಾಗತ್ತೆ ನೀರು ಅಥವಾ ಹಾಲನ್ನು. ನಾನು 2 ಕಪ್ ನೀರು 2 ಕಪ್ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಫುಲ್ ಮುಳುಗಿಬಿಟ್ಟು ಮೇಲ್ಗಡೆ ಎಲ್ಲ ಈ ರೀತಿ ಕಾಣಬೇಕು ಅಷ್ಟನ್ನು ಇವಾಗ ಹಾಕಿಬಿಟ್ಟು ನಾನು ಜಸ್ಟ್ ಇವಾಗ 1 ಕಪ್ ನೀರು 1 ಕಪ್ ಹಾಲನ್ನ ಹಾಕ್ಕೊಂಡಿದ್ದೀನಿ. ಅಂದರೆ ಈ ರೀತಿ ಕುದ್ಕೊಳ್ಳಿ ಫಸ್ಟ್ ಎಲ್ಲವೂ ಚೆನ್ನಾಗಿ ಕುದೀತಾ ಇದ್ದ ಹಾಗೆಯೇ ಈ ರೀತಿ ಒಂದು ಕುದಿ ಕುದಿಯತ್ತಲ್ವ, ಅವಾಗೆಲ್ಲ ಸಾಫ್ಟಾಗಿ ಬಂದಿರುತ್ತೆ. ನೋಡ್ತಾ ಇರ್ಬೋದು ಆಲ್ರೆಡಿ ತಿಕ್ ಅನ್ನಿಸ್ತಾ ಇದೆ. ಇವಾಗ ಇದನ್ನು ಮುಚ್ಚಿ ಇದೇ ರೀತಿ ಆಫ್ ಮಾಡಿ ಇಟ್ಬಿಟ್ರು ಕೂಡ ಇದೆಲ್ಲವೂ ಏನಾಗ್ಬಿಡುತ್ತೆ, ಗಟ್ಟಿಯಾಗಿಬಿಡುತ್ತೆ. ಅಂದರೆ ನೀರಾಗಿರ್ಬೋದು ಎಲ್ಲವೂ ತೆಳವಾಗಿರೋದೆಲ್ಲ ಹೋಗಿಬಿಟ್ಟು ಗಟ್ಟಿ ಅನಿಸುತ್ತೆ. ಹಾಗಾಗಿ ಇಲ್ಲಿ ಜಾಸ್ತಿ ಅಷ್ಟು ಹಾಲು ನೀರನ್ನು ಹಾಕ್ಕೊಂಡ್ರೆ ಇದು ಪರ್ಫೆಕ್ಟಾಗಿ ಬರುತ್ತೆ. ಸೊ ಹಾಗಾಗಿ ಇದನ್ನ ಮತ್ತೊಂದು ಟೈಮು ಕುದಿಲಿಕ್ಕೆ ಇಟ್ಕೊಳ್ತಾ ಇದ್ದೀನಿ. ಇನ್ನು ಇದನ್ನ ಕುದಿಸಲಿಕ್ಕೆ ಇಟ್ಕೊಂಡು ಇದಕ್ಕೆ ಏನು ಮಾಡ್ತಾಯಿದ್ದೀನಿ, ಸ್ವಲ್ಪ ಚೆನ್ನಾಗಿ ಆಲ್ಮೋಸ್ಟ್ ಇವಾಗ ಕುದ್ದಿದೆ ಅಲ್ವಾ, ಇನ್ನು ಇದಕ್ಕೆ 1 ಕಪ್ ನೀರು ಮತ್ತೊಂದು ಕಪ್ಪು ಹಾಲನ್ನ ಹಾಕ್ಕೊಂಡೆ. ಅಂದರೆ 2 ಕಪ್ ನೀರು 2 ಕಪ್ ಹಾಲನ್ನು ಹಾಕ್ಕೊಂಡು ನಂತರ ಇವಾಗ 1 ಕಪ್ ಅಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಬೇಕಿದ್ರೆ 1 ಕಪ್ ಹಾಕ್ಕೊಳ್ಬೋದು, ತುಂಬಾ ಸ್ವೀಟ್ ಅನಿಸುತ್ತೆ. ಹಾಗಾಗಿ ನಾನು 1 ಕಪ್ ಹಾಕ್ಕೋತಾ ಇಲ್ಲ, 1 ಕಪ್ಗಿಂತ ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೀನಿ, 1/3 ಕಪ್ ಅಷ್ಟು. ಹಾಗೆಯೇ ಈಗ ಇದಕ್ಕೆ ಏಲಕ್ಕಿ ಪೌಡರ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಪೌಡರ್ ಹಾಕೊಳ್ಳೋದ್ರಿಂದ ಟೇಸ್ಟ್ ಮಾತ್ರ ತುಂಬ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡ್ತಾ ಇರ್ಬೋದು ನೀರು ನೀರು ಅನಿಸ್ತಾ ಇದೆ ಅಲ್ವಾ.
ಒಂದು 2 ಕುದಿ ಕುದ್ಬಿಟ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ಎಲ್ಲ ಡ್ರೈ ಫ್ರೂಟ್ಸ್ನ ರೆಡಿ ಮಾಡಿಟ್ಕೊಂಡಿದ್ದೆಲ್ಲ ಅದನ್ನು ಕೂಡ ಇವಾಗ ಹಾಕ್ಕೊಂಡು ಒಂದೆರಡು ಟೈಮ್ ಮಿಕ್ಸ್, ಒಂದೆರಡು ಸಾರಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇವಾಗ ಕುದಿ ಒಂದು ಎರಡು ಅಥವಾ ಒಂದು ಕುದಿ ಅಥವಾ 2 ಕುದಿಯಷ್ಟು ಕುದಿಸ್ಕೊಂಡ್ರೆ ತುಂಬ ಟೇಸ್ಟ್ಫುಲ್ ಆಗಿರುವಂಥ ನಮ್ಮದು ಶಾವಿಗೆ ಖೀರು ರೆಡಿ ಆಗುತ್ತೆ. ತುಂಬ ಸಿಂಪಲ್ ಇದೆ, ಆದರೂ ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡಿದೆ, ನೋಡ್ತಾ ಇರ್ಬೋದು. ಅದು ಘಮಾನು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾವು ನಾರ್ಮಲಾಗಿ ಏನು ನಾವು ಶಾವಿಗೆ ತೊಗೊಂಡು ಮಾಡ್ತೀವಲ್ಲ, ಅದಕ್ಕೆ ಇಷ್ಟೊಂದೆಲ್ಲ ನೀರು ಅಥವಾ ಹಾಲು ಹಾಕೋದು ಬೇಕಾಗಿಲ್ಲ. ಒಂದು ಕಪ್ ತೊಗೊಂಡ್ರೆ ಅದಕ್ಕೆ ಒಂದು 2, 2.5 ಕಪ್ ಆಗೋಷ್ಟೇ ನೀರು ಮತ್ತು ಹಾಲು ಬೇಕಾಗುತ್ತೆ, 2.5-3 ಕಪ್ ಆಗೋಷ್ಟು. ಬಟ್ ಇದು ಸ್ಟಿಕ್ಕಿ ನಾನ್ ಸ್ಟಿಕ್ಕಿ ಆಗಿರೋದ್ರಿಂದ ಸ್ವಲ್ಪ ತಿಕ್ಕಿರತ್ತೆ, ಹಾಗಾಗಿ ನಾನಿಲ್ಲಿ ಇಷ್ಟು ಕನ್ಸಿಸ್ಟೆನ್ಸಿ ಅವ್ರಿಗೂ ಹಾಕ್ಕೊಂಡಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಸೊ ಇವಾಗ ದೇವರಿಗೆ ಇದನ್ನ ನೈವೇದ್ಯ ಹಿಡಿದು ಬರ್ತೀನಿ.
ಇವತ್ತು ಇಷ್ಟು ಸಿಂಪಲ್ಲಾಗಿ ನಾನು ಅಡುಗೆ ಮಾಡಿರೋದು. ಹಾಗೆಯೇ ಈ ಒಂದು ಥಾಲಿಯನ್ನು ರೆಡಿ ಮಾಡಿದ್ನಲ್ವ ನೈವೇದ್ಯಕ್ಕೆ ಅಂತ ಹೇಳಿ ಇದನ್ನ ರೆಡಿ ಮಾಡ್ಕೊಂಡಿದ್ದು. ಇವಾಗ ನೈವೇದ್ಯ ಹಿಡಿತಾ ಇದ್ದೀನಿ. ಸೊ ಬೆಳಿಗ್ಗೆಯಿಂದ ಮಧ್ಯಾಹ್ನವರೆಗೂ ನನ್ನ ರುಟೀನ್ ಇವತ್ತು ಈ ರೀತಿಯಾಗಿತ್ತು. ಹಾಗೆಯೇ ಇವತ್ತು yoga day ಕೂಡ. ಯೋಗ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಹಾಗೆಯೇ ನಾನು ಕೂಡ ಅವಾಗೆಲ್ಲ ಯೋಗ ಮಾಡ್ತಾ ಇದ್ದೆ. ಬೆಳಗ್ಗೆ ಟೈಮ್ ಆಗಿರ್ಬೋದು, ಸಾಯಂಕಾಲ ಟೈಮ್ ಆಗಿರ್ಬೋದು, ಯೋಗ ಮಾಡೋದ್ರಿಂದ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಸೊ ನಾನು ಇತ್ತೀಚೆಗೆ ಸ್ವಲ್ಪ ದಿನ ಅಂದರೆ 1 ಇಯರ್ ಆಯಿತು, ಒಂದು ವರ್ಷದಿಂದ ಬಿಟ್ಟಿದ್ದೀನಿ. ಬಟ್ ಎಲ್ಲರೂ ಯೋಗ ಮಾಡಿ, ಎವ್ರಿ ಡೇ ಆಗಿರ್ಬೋದು, ಒಂದು ವಯಸ್ಕರಾಗಿರ್ಬೋದು, ವೃದ್ಧರಾಗಿರ್ಬೋದು, ಎವ್ರಿ ಡೇ ಒಂದು ಯೋಗ ಮಾಡ್ತಾ ಇದೆ. ನಮ್ಮ ಬಾಡಿ ಒಂದು ಮೇಂಟೈನಲ್ಲಿರುತ್ತೆ. ಹಾಗೆಯೇ ನಮ್ಮ ದೇಹಕ್ಕೆ ತುಂಬಾ ಆರೋಗ್ಯಕರವಾಗಿರುತ್ತೆ, ಹೆಲ್ತ್ನ ಫಿಟ್ನೆಸ್ನಾಗಿ ಇರುತ್ತೆ. ಸೊ ಇವತ್ತಿನ ಡೇ ಈ ರೀತಿಯಾಗಿತ್ತು. ಮತ್ತು ಇನ್ನು ಏನೆಲ್ಲ ಇರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
ನೋಡಿ, ಒಂದು ಹಾಫ್ ಆನ್ ಅವರ್ ಆದಮೇಲೆ ಇವಾಗ ನಾನು ಕೀರನ್ನ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಅದೇ ಕನ್ಸಿಸ್ಟೆನ್ಸಿ, ಅದೇ ಪರ್ಫೆಕ್ಟ್ನೆಸ್ನಲ್ಲೇ ಚೆನ್ನಾಗಿದೆ.
ಧೃತಿ ನೋಡು, ಸ್ವೀಟ್ ತಿಂತಿದ್ದೆ. ಮತ್ತೊಂದು ಡ್ರೆಸ್ ಚೇಂಜ್ ನೋಡ್ರಿ, ಹೌದು ದಿನಕ್ಕೊಂದು 3-4 ಡ್ರೆಸ್ ಚೇಂಜ್. ಕೆಳಗೆ ಕೂತವ್ರಮ್ಮ, ಸಿಡಾನ್ ಹಚ್ಕೊಡ್ತಾನೆ, ಸಿಡಾನ್ ಧೃತಿ. ಈಗ ಫಸ್ಟ್ ಧೃತಿಗೆ ಊಟ ಮಾಡಿಸ್ಬಿಡೋದು, ಹೌದಿಲ್ಲಮ್ಮ? ಶಾಣೆ ಬಂಗಾರ ಐತಿ ಅದು. ಹೆಂಗೈತಿ? ಸೂಪರ್ ಐತಿ. ಓಕೆ, ಮಮ್ಮುಂಡು ಏನು ಮಾಡ್ತೀಮ್ಮ ನೀನು? ಇವತ್ತು ನಮ್ಮ ಧೃತಿ ಯೋಗ ಮಾಡ್ಯಾಳ ನೋಡ್ರಿ. ಹೆಂಗೆ ಯೋಗ ಮಾಡಿದ್ದಿ ನೀನು? ಹೆಂಗೆ ಮಾಡಿದಿ? ಎರಡು ಕೈ hands, hands up, hands up. Yes, ನೋಡ್ರಿ ಚೆನ್ನಾಗಿ ಯೋಗ ಮಾಡ್ತಾಳೆ. ಯೋಗ ಮಾಡ್ಯಾಳಕ್ಕಿ. ಒಂದು ಸೈಡ್ ಒಂದು ಕ್ಲಿಪ್ಪಿಂಗ್ ಹಾಕಿರ್ತೇನೆ ನೋಡಿ, ಯಾವ ರೀತಿ ಯೋಗ ಮಾಡಿದ್ಲು ನಮ್ಮ ಧೃತಿ ಅಂಥೇಳಿ. ಉಣ್ಣು ಉಣ್ಣು ಬೀಳ್ತೈತಿ ಕೆಳ. ಅಯ್ಯೋ ಅಯ್ಯೋ ಕತ್ತಿ. ಊಟ ಮಾಡಮ್ಮ, ಚಂದ ಮಾಡಬೇಕು, ಬೀಳಿಸ್ಬಾರ್ದದ್ದು. ಎಲ್ಲೆ ಎಲ್ಲೆ ಬಾಯ್ ಹಾಕು.
ಇವಳು ಊಟ ಮಾಡೋದೇ ಇಷ್ಟ. ನೋಡಿ, ಇವತ್ತು yoga day ಅಲ್ವಾ, ನಮ್ಮ ಧೃತಿ ಈ ರೀತಿಯಾಗಿ ಯೋಗಾನ ಮಾಡಿದ್ಲು. ಸೊ ಇವತ್ತಿನ ಡೇ ನಂದು ಈ ರೀತಿಯಾಗಿತ್ತು. ಈ ಒಂದು ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮತ್ತೆ ಒಂದು ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ನೋಡ್ತಾ ಇರ್ಬೋದು, ಈ ಒಂದು ವಿಡಿಯೋನು ಕೂಡ ನಾನು ಶಾರ್ಟ್ಸಲ್ಲಿ ಹಾಕಿದ್ದೀನಿ, ಅಲ್ಲಿ ಕೂಡ ನೋಡ್ಕೊಳ್ಳಿ. ಹಾಗೆಯೇ ತುಂಬ ಚೆನ್ನಾಗಿ ಮಕ್ಕಳಿಗೆ ಈ ರೀತಿಯಾಗಿ ಏನಾದರೂ ಕಲಿಸ್ತಾ ಬಂದರೆ ಅವ್ರು ಖಂಡಿತ ಕಲಿತೇ ಕಲಿತಾರಲ್ವ. ಹಾಗಾಗಿ ಚಿಕ್ಕ ಪುಟ್ಟದಾಗಿ ಸ್ವಲ್ಪ ಸ್ವಲ್ಪನೇ ಒಳಗೆ ನಾನು ಕಲಿಸ್ತಾ ಇರ್ತೀನಿ, ನನಗೆ ಎಷ್ಟು ಗೊತ್ತೋ ಅಷ್ಟು. ಸೊ ಇವತ್ತಿನ ಲಾಗ್ ಈ ರೀತಿಯಾಗಿತ್ತು. ಮತ್ತು ನಾನು ಹೊಸ ಲಾಗ್ ಜೊತೆ ನೆಕ್ಸ್ಟ್ ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಓಕೆ, thank you, bye.